ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ.
Anand Kannada Vlogs ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ಸ್ನೇಹಿತರೆ ಅಜ್ಜಾರು ಶೇಂಗಾ ದಿಂಡಿ ಹಂಗಂದ್ರೆ shenga chutney ಮಾಡ್ತಾರತ್ತ.
ಶೇ
ಅದು shenga chutney ಯಾವ ರೀತಿ ಮಾಡ್ತಾರತ್ತ ವೀಕ್ಷಣೆ ಮಾಡೋಣಂತ.
shenga chutney ನಮ್ಮ ಕಡೆ ಶೇಂಗಾದ ಹಿಂಡಿನ ಅಂತಾರೆ, ಈ shenga chutney ಅಂತಾರೆ. ಅದಕ್ಕೆ ಇವತ್ತಿನ ದಿವಸ ಶೇಂಗಾದ ಚಟ್ನಿ ಅಥವಾ ಹಿಂಡಿ ಯಾವ ರೀತಿ ಮಾಡೋದನ್ನ ತೋರಿಸುತ್ತೆ ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಶೇರ್ ಮಾಡ್ರಿ,
ಈಗ shenga chutney ಅಥವಾ ಶೇಂಗಾದ ಹಿಂಡಿ ಅನ್ನೋದನ್ನ ಯಾವ ರೀತಿ ಮಾಡ್ತಾರೆ ನಮ್ಮ ಉತ್ತರ ಕನ್ನಡದ ಅನ್ನೋದನ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ನೋಡೋಣ ಬನ್ನಿ ಸ್ನೇಹಿತರೆ.
ಹಾಂ ನೋಡಿ ಸ್ನೇಹಿತರೆ, ಒಂದು ಬೌಲ ಶೇಂಗಾ ತೊಗೊಂಡೀನಿ. ಶೇಂಗಾ ಬೀಜ ಇತ್ತು, ನಾವು ಹುರ್ಕೋತೀನಿ ರೀ ಶೇಂಗಾದ ಕಾಳನ್ನ. ಈ ಇದೇ ರೀತಿ ಪ್ರಕಾರ ನಾವು ಉದಯ್ ಉತ್ತರ ಕರ್ನಾಟಕ ವ್ಲಾಗ್ಸ್ದಾಗೂ ಕೂಡ ಶೇಂಗಾದ ಹಿಂಡಿ, ಪುಟಾಣಿ ಹಿಂಡಿ, ಅಗಸಿ ಹಿಂಡಿ, ಗುರಳ್ಳಿ ಹಿಂಡಿ ಇವಕ್ಕೆಲ್ಲ ಚಟ್ನಿ ಹತ್ತಾರಿ, ಅದನ್ನ ಮಾಡಿ ಹಾಕಿವು. ಅದನ್ನು ಕೂಡ ನೀವು ತೆಗೆದು ನೋಡ್ರಿ ಹಿಂದಿನ ಇದ್ರಾಗ ನಮ್ಮದು ಉದಯ್ ಉತ್ತರ ಕರ್ನಾಟಕ ವ್ಲಾಗ್ಸ್ದಾಗ.
ಉತ್ತರ ಕರ್ನಾಟಕದ ಭಾಗದ ಎಲ್ಲಾ ಚಟ್ನಿಗಳನ್ನು ನಮ್ಮ ಉದಯ ಉತ್ತರ ಕರ್ನಾಟಕ ವ್ಲಾಗ್ ಚಾನಲ್ ಹಾಕಿವ್ರಿ ಸ್ನೇಹಿತರೆ.
ಹಾಂ ಹಾಕಿವ್ರಿ.
ಒಂದ್ಸಲ ಹೋಗಿ ವೀಕ್ಷಣೆ ಮಾಡ್ರಿ.
ಹಾಂ ನೋಡ್ರಿ, ಕಮೆಂಟ್ ಮಾಡಿರಿ. ಹಾಂ ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿ ಹುರ್ಕೋಬೇಕು. ನಾಲ್ಕು ಚಿಕ್ಕಿ ಚಿಕ್ಕಿ ಮುಳ್ಯಾವಲ್ರಿ ಹುರಿದಿದ್ದು ಕಾಣ್ತದ ರೀ. ಈ ರೀತಿ ಶೇಂಗಾ ಹುರಿದು ಭಾಳ ಕಚ್ಚಾ ಹುರಿಬೇಡ್ರಿ. ಶೇಂಗಾ ಚಟ್ನಿ ಮಾಡುವಾಗ ಶೇಂಗಾ ಚಲೋತ್ತಾಗಿ ಹುರಿಬೇಕ್ರಿ, ಅಂದ್ರೆ ಸರಿ ಆಕತಿ. ಈಗ ಹುರಿದತ್ತೀರಿ, ಈಗ ಆರಿಸ್ತೀನಿ ರೀ ವರ್ಷನ ಸ್ವಲ್ಪ ಒಂದು ಐದು ನಿಮಿಷ ತಣ್ಣಗೆ ಹಾಕ್ಬಿಡ್ತೀನಿ ರೀ. ಭಾಳ ಬಿಸಿ ಅದಾವ್ರಲ್ಲೇ, ಅದಕ್ಕೆ ಸ್ವಲ್ಪ ಬಿಡ್ತೀನಿ.
ನೋಡ್ರಿ ಯಾವ ರೀತಿ ಆಗೈತಿ, ಗಮ್ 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 ವಾಸನೆ ಬರತ್ತಿ ನೋಡ್ರಿ, ಚಂದಾಗೈತಿ ನೋಡ್ರಿ. ಆ ಸ್ನೇಹಿತರೆ ಇಲ್ಲಿ ನೋಡ್ರಿ ಚೆನ್ನಾಗಿ ಹುರ್ಕೊಂಡು ಈಗ ಈಗ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಇದು ಮಾಡ್ತೀರಿ,
ಹಾಂ ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡೆ ಗರ್ಕ್ ಅನಿಸ್ತೀನಿ ಅನ್ ಅಂದ್ರೆ ಯಾಕಂತಂದ್ರೆ ಇದು ಬ ಈಗ ಅಟ್ರು ಅಟು ಕುಟ್ಟಕ್ಕಾಗಂಗಿಲ್ಲಲ್ಲ, ಅದು ಸ್ವಲ್ಪ ಅಬಡ ಜಬಡ ಮಾಡ್ಕೊತೀನಿ ರೀ.
ಮಿಕ್ಸರ್ ಹಚ್ಕೋತೀರಿ. ಈಗ
ಮಾಡ್ಕೊಂಡು ಈಗ ಕುಟ್ಟು ಕಲ್ಲು ಐತೆ ನೋಡ್ರಿ, ಇಲ್ಲಿ ಕುಟ್ಟು ಕಲ್ನ್ಯಾಗ ಕುಟ್ಕೋತೀನಿ ರೀ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ ರೀ, ಏನು ರೀ. ಆಮೇಲೆ ಸ್ವಲ್ಪ ಜೀರಿಗೆ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಸ್ವಲ್ಪ ಜೀರಿಗೆ ಚಲೋ ತೆ ಜೀರಿಗೆ ಹಾಕೋತೀನಿ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತೀನಿ ರೀ ಅದ್ರಾಗ. ಆಮೇಲೆ ಸ್ವಲ್ಪ ನೋಡಿರಿ, ಎಷ್ಟು ಬೇಕೋ ಅಷ್ಟು ಖಾರ, ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೇಕ್ರಿ. ಈ ಖಾರ ನೀವು ರುಚಿ ಎಷ್ಟು ಮನೆಯೊಳಗೆ ಖಾರ ತಿಂತೀರ ಅಷ್ಟು ಹಾಕೋರಿ, ಏನು ರೀ. ಈಗ ಏನು ಮಾಡ್ತೀನಿ, ಒಂದು ಸ್ವಲ್ಪ ಗರ್ಕ್ ಅನ್ಸ್ಕೊಂಡು ಕಲ್ಲಾಗ ಕೊಡ್ತೀನಿ ರೀ. ಯಾಕೆ ಅಟ್ಟು ಕುಟ್ಟುದಂದ್ರೆ ಟೈಮ್ ಭಾಳ ಹಿಡಿತೈತೆ ರೀ. ನೋಡಿ ಸ್ನೇಹಿತರೆ, ಈ ಮಿಕ್ಸಿ ಒಳಗೆ ಇಟ್ಟು ಇದು ಮಾಡೀನಿ. ಆದ್ರಿಂದ ಸ್ವಲ್ಪ ಚಲೋ ಟೇಸ್ಟಾಗಿ ಗ ಬರ್ಬೇಕಂತೇಳಿ ಏನು ಮಾಡ್ತೀನಿ, ಕುಟ್ಟುವುದು ಕುಟ್ಟಾಗ ಕಲ್ಬುತ್ತಿ ಕಲ್ಲು ಅಂತಾರೆ ನಮ್ಮಲ್ಲಿ, ಕುಟ್ಟು ಕಲ್ಲ, ಚಟ್ನಿ ಕುಟ್ಟು ಕಲ್ಲ, ಕಲ್ಬುತ್ತಿ ಕಲ್ಲ. ಈ ಕಲ್ಲಾಗ ಸ್ವಲ್ಪ ಮೊದಲು ಬೆಳ್ಳುಳ್ಳಿ ಸಹ ಹಾಕೋತೀನಿ ರೀ. ಬೆಳ್ಳುಳ್ಳಿ ಈ ಯಾ ಈ ಚಟ್ನಿಗೆ ಬೆಳ್ಳುಳ್ಳಿ ಇದ್ರೆ ಟೇಸ್ಟ್ ಬರೋದು ರೀ. ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಕುಟ್ಕೋತೀನಿ ರೀ.
ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ ಇದಕ್ಕೆ.
ಇಲ್ಲಿ ಒಳಗೆ ಹಿಂಗೆ ಹಾಕೊಂಡ್ಬಿಡ್ತೀರ ಅದ್ರಾಗ.
ಹಾಂ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಜೀರಿಗೆ ಈಗಾಗಲೇ ಅದಕ್ಕೆ ಅದು ಅದಕ್ಕೂ ಹಾಕೀನಿ ರೀ, ಇದಕ್ಕೂ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಆ ಕುಟ್ಟುವಾಗ ಸ್ವಲ್ಪ ಈ ಜೀರಿಗೆ ಹಾಕೀನಿ, ಈಗ ಜೀರಿಗೆ ಹಾಕ್ತೀನಿ ರೀ.
ನೋಡ್ರಿ, ಬೆಳ್ಳುಳ್ಳಿ ಜೀರಿಗೆ ಹಿಂಗೆ ಹಾಕಿ ಇದು ಮಾಡ್ಕೊಳತ್ತೀನಿ, ಕುಟ್ಕೊಳತ್ತೀನಿ ರೀ. ನೋಡ್ರಿ, ಈಗ ಕುಟ್ಕೊಂಡಿವ್ರಿ ಚೆನ್ನಾಗಿ. ಈಗ ಏನಂತ್ರ ಇದು ಇದು ಈ ಪೌಡ್ರ್ ಹಾಕೋತೀರಿ. ಇದು ಹಚ್ಚಿ ಅಂತ ಶೇಂಗಾದ ಪೌಡ್ರ್ ಏನಿತ್ತಲ್ಲ ಅದು ಹಾಕೋತೀರಿ ಈಗ ಅದು.
ನೋಡಿರಿ, ಅಬಡ ಜಬಡ ಆಗೈತಿ. ಈಗ ಹಾಕೊಂಡು ಚಂದ ಕುಟ್ಕೋತೀನಿ ರೀ ಮತ್ತೊಮ್ಮೆ.
ನೋಡ್ರಿ ಸ್ನೇಹಿತರೆ, ಈಗ ಚೆನ್ನಾಗಿ ಕುಟ್ಕೊಳತ್ತೀವ್ರಿ. ನೋಡ್ರಿ, ಈ ಟೈಪ್ ಆಗೈತಿ. ನೋಡ್ರಿ, ವಾಸನೆ ಗಮ್ ಗಮ್ ಅಂತ ಬರತ್ರಿ. ಕುಟ್ಟಾಕತ್ತನ ಇದೇ ರೀತಿ ಕುಟ್ಕೋತೀರಿ ಇದನ್ನ.
ಸ್ವಲ್ಪ ಅಬಡ ಜಬಡ ಇರ್ಬೇಕ್ರಿ, ಭಾಳ ಸಣ್ಣ ಆಗಬಾರ್ದು. ನೋಡಿ ಸ್ನೇಹಿತರೆ, ಇದು ಶೇಂಗಾದ ಚಟ್ನಿ ಹಿಂಡಿ ಉತ್ತರ ಕರ್ನಾಟಕದ ಪದ್ಧತಿ ಪ್ರಕಾರ ಮಾಡೇವ್ರಿ. ಭಾರಿ ಟೇಸ್ಟಿ, ಭಾರಿ ಹೆಲ್ತಿ ಅದ ರೀ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಅನ್ನದ ಜೊತೆ ಮಗ್ಗಲ ಸೈಡ್ ತಿನ್ಬೋದು, ಮೊಸರು ಹಾಕೊಂಡು ತಿನ್ಬೋದು ಏನು ರೀ. ಅದಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ shenga chutney, ಶೇಂಗಾದ ಚಟ್ನಿ ಹಿಂಡಿ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.